ಆ ವ್ಯಕ್ತಿಯ ಹಿಂದೆ ಯಾರೂ ಇಲ್ಲ. ಹಾ, ಆ ವ್ಯಕ್ತಿಯ ಜೊತೆಗೆ ಇರೋದು ನಾವೆಲ್ಲ. ಇಡೀ ನೂರಾರು ಜನ ಇದ್ದಾರೆ, ಇದರಲ್ಲಿ ಯಾವುದೇ ಮುಚ್ಚುಮರೆ ಇಲ್ಲ. ಆ ವ್ಯಕ್ತಿಯ ಹಿಂದೆ ಯಾರೋ ಇದ್ದಾರೆ ಅನ್ನೋದು ದಯವಿಟ್ಟು ಬಿಟ್ಬಿಡಿ. ಆ ವ್ಯಕ್ತಿಯ ಜೊತೆಗಿರೋದು, ಆ ವ್ಯಕ್ತಿಯ ಜೊತೆಗೆ ನೂರಾರು ಜನ ಇದ್ದಾರೆ I am one among I am one among them.
ಸಾವಿರಾರು ವಕೀಲರಿದ್ದಾರೆ.
ಇದರಲ್ಲಿ ಇದು ಷಡ್ಯಂತ್ರ, ಯಾರೋ ಇದ್ದಾರೆ, ಮಟ್ಟಣ್ಣವರು ಏನೋ ಆಡ್ತಾ ಇದ್ದಾರೆ, ಖಂಡಿತ ಮುಚ್ಚುಮರೆ ಮಾಡಲ್ಲ.
ಅಲ್ಲ, ಪ್ರಮುಖವಾಗಿ ನಿಮ್ಮಿಬ್ಬರ ಹೆಸರೇ ಕೇಳಿ ಬರ್ತಾ ಇದೆ. ಎಸ್ ಐ ಟಿ ಹೆಚ್ಚಿನ ವಿಚಾರಣೆ ಕರೆದ್ರೆ ಹೋಗ್ತೀರಾ ಅಂತ.
ಖಂಡಿತ ನಾನು ಹೇಳ್ತಾ ಇದ್ದೀನಿ let them ask us for enquiry ನಮ್ಮನ್ನು ಕರೀಲಿ. ತೊಳೆದು ಕೂಡ it is a severe offence ಅದು it is an offence ಇಡೀ ಗೊತ್ತಾಗ್ಲಾರ ತಗೊಳ್ತಾ ಇದೀವಿ ಅಂತ ಹೇಳಿದ್ರೆ ನಾವು ದೊಡ್ಡ ಕ್ರಿಮಿನಲ್ಗಳು. ನಾವು ಅಕಸ್ಮಾತ್ ಇಡೀ ಕಣ್ಣು ತಪ್ಪಿಸಿ ನಾವು ತಗೊಂಡಿದ್ವಿ ಅಂದ್ರೆ ಅದು ಭಯೋತ್ಪಾದನೆ it is economical terrorism ಅದು.
ಕೇಸ್ ಮಾಡ್ಲಿ ಅಲ್ಲ
ಸರ್ ಹಂಗ್ ಮಾಡಿದ್ವಿ ಅಂದ್ರೆ ಯಾವಾಗ ನಮ್ಮನ್ನ ಅರೆಸ್ಟ್ ಮಾಡ್ತಿದ್ರು.
ಎನ್ I ವಹಿಸ್ಬೇಕು ಅಂತಿದ್ರು ಎನ್ I ವಹಿಸ್ಬೇಕು ಈ ಕೇಸ್ನ ಎಸ್ ಐ ಟಿ ಬದಲು ಅಂತ.
ಕೊಡ್ಲಿ ಅಲ್ಲ ಎನ್ ಐಗೆ
ಕೊಡ್ಲಿ ಅಯ್ಯೋ ಖಂಡಿತ ಕೊಡ್ಲಿ ಸರ್. ಇದು ಏನ್ ಗೊತ್ತಾ, ಇಡಿಗೆ
ಅವ್ರದ್ದೇ ಸರ್ಕಾರ, ಬಿಜೆಪಿ ಅವ್ರದ್ದೇ ಸರ್ಕಾರ ಇರುವುದಲ್ಲ, ಕೊಡ್ಲಿ
ಕೊಡ್ಲಿ ಸರ್, ಪ್ಲೀಸ್ ಕೊಡಂತ ಹೇಳ್ತಾ ಇದ್ದೀವಿ ನಾವು ಎನ್ ಐ ಕೊಡ್ಲಿ, ಎಫ್ ಬಿ ಐ ಕೊಡ್ಲಿ, ಟ್ರಂಪ್ ಅವ್ರು ಮಾಡ್ಲಿ, ಯಾರಾದ್ರೂ ಮಾಡ್ಲಿ, ಯಾರು ಬೇಕಾದ್ರೂ ಮಾಡ್ಲಿ.
ಎನ್ ಐಗೆ ಕೊಡ್ಲಿ. ಯಾರು ನಮ್ದು ಪಾರದರ್ಶಕತೆ ಹೋರಾಟ. ಸತ್ಯಕ್ಕೆ ಜಯ ಸಿಗ್ತದೆ
ಆಮೇಲೆ ನಾವು ಹಂಗ್ ಹಂಗ್ ತಗೊಂಡಿದ್ರೆ ನಮ್ಮನ್ನ ಯಾವಾಗ ಅರೆಸ್ಟ್ ಮಾಡ್ತಿದ್ರು, ಬಿಡ್ತಿದ್ದಿಲ್ಲ. ನಮ್ದೆಲ್ಲ ಜಳ್ಳಿ ಹಿಡಿದು ಬಿಟ್ಟಿದ್ದಾರೆ. ಆಸ್ತಿ ಎಷ್ಟು ನಮ್ದು, ಎಲ್ಲೆಲ್ಲಿ ಹೋಗ್ತೀವಿ ಏನ್ ಮಾಡ್ತೀವಿ
ಏನು ಮಾಡದೆ ಜಿಲ್ಲೆಯ ಅಲ್ಲಲ್ಲಿ ಕೇಸ್ ಹಾಕಿದ್ದಾರೆ. ಇದು ಇನ್ನು ಇದನ್ನೊಂದು ದುಡ್ಡು ಬಂದ್ರೆ ಬಿಡ್ತಾರ ಮೂರ್ಖತನದ ಮಾತುಗಳಷ್ಟೇ. ಏನಾದ್ರೂ ಮಾಡಿ ಅತ್ಯಾಚಾರಿಗಳನ್ನು ರಕ್ಷಣೆ ಮಾಡ್ಬೇಕಷ್ಟೇ, ಏನ್ ಮಾಡ್ಲಿಕ್ಕಾಗುದು.
ಇಲ್ಲಿವರೆಗೂ ಎಸ್ ಐ ಟಿ ನೋಟಿಸ್ ಕೊಟ್ಟಿದೆಯಾ ನಿಮಗೆ?
ಕೊಟ್ಟಿಲ್ಲ ಸರ್.